ನಮಸ್ಕಾರ ಸ್ನೇಹಿತರೆ, ನಾ ಇವಾಗ ಆಳಿಮಾಲಾ ದೇವಸ್ಥಾನಕ್ಕೆ ಬಂದಿದ್ದೇನೆ. ಈ ಶಿವ ದೇವಾಲಯವು ತಿರುವನಂತಪುರಂನಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ವಿಳಿಜಂ ಬಳಿ ಅರಬ್ಬಿ ಸಮುದ್ರದ ತಟದಲ್ಲಿದೆ. ಶಿವನಿಗೆ ಸಮರ್ಪಿತವಾಗಿರುವ ಈ ದೇವಾಲಯವು ಹದಿನೆಂಟು ಮೀಟರ್ ಅಂದರೆ ಐವತ್ತೆಂಟು ಅಡಿ ಎತ್ತರದ ಗಂಗೆಯನ್ನು ಧರೆಗೆ ತಂದಂಥ ಗಂಗಾಧರೇಶ್ವರನ ಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಇದು ಪ್ರಸ್ತುತ ಭಾರತದ ಅತ್ಯಂತ ಎತ್ತರದ ಗಂಗಾಧರೇಶ್ವರನ ಶಿಲ್ಪವಾಗಿ ಮತ್ತು ಕೇರಳದ ಅತಿ ಎತ್ತರದ ಶಿವನ ಶಿಲ್ಪವಾಗಿದೆ. ಕುಳಿತಿರುವ ಭಂಗಿಯಲ್ಲಿ ಶಿವನ ಶಿಲ್ಪವು ನಾಲ್ಕು ಕೈಗಳನ್ನು ಹೊಂದಿದ್ದು, ಹಿಂಭಾಗದ ಬಲಗೈಯು ಡಮರುಗವನ್ನು ಹಿಡಿದಿದೆ. ಮುಂಭಾಗದ ಬಲಗೈ ಬಲ ತೊಡೆಯ ಮೇಲೆ ಇಡಲಾಗಿದೆ. ಹಿಂಭಾಗದ ಎಡಗೈ ತ್ರಿಶೂಲವನ್ನು ಹಿಡಿದರೆ ಮುಂಭಾಗದ ಎಡಗೈ ಜಡೆಯಲ್ಲಿರುವ ಗಂಗೆಯನ್ನು ಹಿಡಿಯಲಾಗಿದೆ. ಸ್ನೇಹಿತರೆ, ಸಮುದ್ರದಿಂದ ಅಪ್ಪಳಿಸಿ ಬರುವ ಅಲೆಗಳ ಭೋರ್ಗರೆತ ಇಲ್ಲಿವರೆಗೂ ಕೇಳಿಸುತ್ತೆ ನೋಡಿ. ಸ್ನೇಹಿತರೆ, ಮತ್ತೊಮ್ಮೆ ಈ ಗಂಗಾಧರೇಶ್ವರನಿಗೆ ನಮಸ್ಕರಿಸಿ ಇವಾಗ ಇಲ್ಲಿಂದ ವರ್ಕಲ ಕ್ಲಿಪ್ಗೆ ಹೋಗೋಣ ಬನ್ನಿ.
ಇವಾಗ ವರ್ಕಲಕ್ಕೆ ಹೋಗ್ತಿದ್ದೀನಿ, ಅದು ಇನ್ನೂ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಈಗ ನೋಡಿ ಇಲ್ಲಿ ಮ್ಯಾಪ್ ಯಾವ ಥರ ತೋರಿಸ್ತಾ ಇದೆ ಅಂತೇಳಿ. ಸದ್ಯಕ್ಕೆ ಇನ್ನು ಸಮುದ್ರದ ಬಾಜೂನೇ ಹಾಸಿ ಹೋಗ್ತೀವಿ ಇನ್ನು. ನೋಡಿ ಮ್ಯಾಪ್. ಬ್ರಿಡ್ಜ್ ಕೆಳಗಡೆ ಸಮುದ್ರ ಇದೆ ನೋಡಿ ಸ್ನೇಹಿತರೆ.
ಮಳೆ ಹನಿ ಕೂಡ ಸುರಿತಾ ಇದೆ.